ಜಗದ್ಗುರು ರೇವಣಸಿದ್ದೇಶ್ವರರು ಜಗತ್ತನ್ನ ಸಂಚಾರವನ್ನ ಗೈದು ಜಗತ್ತಿನಲ್ಲಿರುವಂತಹ ಪ್ರತಿಯೊಬ್ಬ ಮಾನವ ಧರ್ಮವನ್ನ, ಮಾನವ ಜೀವಿಯನ್ನ ಸಂಸ್ಕಾರವಂತರನ್ನಾಗಿ ಮಾಡಲು ಪುಣ್ಯಕ್ಷೇತ್ರವಾಗಿರುವಂತಹ ಕೊಲ್ಲಿಪಾಕಿಯ ಆದಿಯಾಗಿ ನಿನ್ನೆಯ ದಿವಸ ನಾವೆಲ್ಲ ಕೇಳಿಕೊಂಡು ಬಂದೆವು. ರೇವಣಸಿದ್ದೇಶ್ವರರು ಸೋಮನಾಥೇಶ್ವರ ದೇವಾಲಯದೊಳಗಿರುವಂತಹ ಲಿಂಗದಿಂದ ಉದ್ಭವಿಸಿ ಅಲ್ಲಿರುವಂತಹ ಭಕ್ತ ಸಮೂಹಕ್ಕೆಲ್ಲ ದರ್ಶನವನ್ನಿತ್ತು ಕೂಡಲೇ ನೆರೆದಿರುವಂತಹ ಭಕ್ತರೆಲ್ಲರೂ ಜಗದ್ಗುರು ರೇವಣಸಿದ್ದೇಶ್ವರರ ಪಾದಕ್ಕೆರಗಿ ನಮಸ್ಕಾರವನ್ನು ಮಾಡ್ತಾರೆ. ಯಾವಾಗಲೂ ಗುರುಗಳನ್ನ ಕಂಡ್ರೆ ನಾವೆಲ್ಲ ಏನು ಮಾಡ್ಬೇಕಂದ್ರೆ ಸುಮ್ಮನೆ ನಾವೆಲ್ಲ ನಮಸ್ಕಾರ ಮಾಡ್ತೇವೆ. ಹೆಂಗ್ ಮಾಡ್ತೇವೆ ಅಂತಂದ್ರೆ, ನೀವೆಲ್ಲ ನಮಸ್ಕಾರ ಮಾಡೋದು, ನಾವು ನೀವೆಲ್ಲ ನಮಸ್ಕಾರ ಮಾಡುವ ಬಗೆ ಹೇಗಂದ್ರೆ, ನಮ್ಮೆರಡೂ ಮಂಡಿಗಳನ್ನ ಊರಿ ತಲೆಯನ್ನ ತಗ್ಗಿಸಿ ತಲೆಯನ್ನ ಗುರುಗಳ ಪಾದಕ್ಕೆ ಹಚ್ತೇವೆ. ಆದರೆ ಶಿಷ್ಯನ ಕಾರ್ಯ ಏನು ಅಂತಂದ್ರೆ, ಯಾವಾಗ ಮನೆಯ ಗುರುಗಳಾಗಲಿ, ಮನದ ಗುರುಗಳಾಗಲಿ, ವಿದ್ಯೆಯ ಗುರುಗಳಾಗಲಿ ನಿಮಗೆ ಬುದ್ಧಿಯನ್ನ ಧಾರೆ ಎರೆದು ವಿವೇಕವನ್ನ ಕೊಟ್ಟಿರುವಂತ ಗುರುಗಳು ನಿಮಗೇನಾದರೂ ಕಣ್ಣಿಗೆ ಕಂಡ್ರೆ ತಕ್ಷಣ ಗುರು ಯಾವಾಗ ಕಣ್ಣಿಗೆ ಕಾಣ್ತಾನಲ್ಲ, ಸಾಷ್ಟಾಂಗ ಹಾಕಬೇಕು ಅಂತ ನಿಯಮ. ಅದಕ್ಕೆ ಒಂದು ಸಲ ನಾವು ಯಾರನ್ನಾದ್ರೂ ಗುರು ಅಂತ ಅನ್ನಬೇಕಾಗಿತ್ತಂದ್ರೆ ಬಹಳ ಎಚ್ಚರದಿಂದ ನಾವು ಯಾರನ್ನಾದ್ರೂ ನಾವು ಗುರುಗಳು ಮಾಡ್ಕೋಬೇಕಾಗ್ಯದ ಇವತ್ತಿನ ದಿನ ಅಂತಂದ್ರೆ, ನಾವು ಅವರನ್ನ ಗುರು ಆಗಿ ಸ್ವೀಕಾರ ಮಾಡೋಣ ಬೇಡ. ಸುಮ್ಮನೆ ನಾವು ಕಣ್ಣು ಕೂಡಲೇನೆ ಇವ್ರು ನಮ್ಮ ಗುರುಗಳ್ರಿ, ಇವ್ರು ನಮ್ಮ ಅಪ್ಪಗಳ್ರಿ, ಇವ್ರು ನಮ್ಮ ಅಜ್ಜರಿ, ಅದಲ್ಲ. ಗುರುಗಳಾದಂಥವರು ಬಹಳ ಮಂದಿ ಶಿಷ್ಯರಿರ್ತಾರೆ. ಆದ್ರೆ ನಿಜ ಶಿಷ್ಯ ಆಗಬೇಕಂದ್ರೆ ಏನಿರ್ಬೇಕು ಲಕ್ಷಣ, ನಿಜವಾದ ಗುರು ಆಗಬೇಕಂದ್ರೆ ಏನಿರ್ಬೇಕು ಲಕ್ಷಣ ಅಂತ ಬರ್ಕೊಂಡು ಹೋಗ್ತಾರೆ ಪುಣ್ಯಾತ್ಮರೇ. ನಾವು ಒಂದು ಸಲ ಗುರುವನ್ನಾಗಿ ಸ್ವೀಕಾರ ಮಾಡಬೇಕಾಗಿತ್ತು ಅಂತಂದ್ರೆ ಬಹಳ ಎಚ್ಚರದಿಂದ ಮಾಡಬೇಕು.
ಒಂದ್ ಕಡೆ ಬರ್ಕೊಂಡು ಹೋಗ್ತಾರೆ ಮಹಾತ್ಮರು, ಗುರುನ ನರನೆಂದವನಿಗೆ, ಹರನ ಶಿಲೆಯೆಂದವನಿಗೆ, ಗುರುಪ್ರಸಾದವನ್ನ ಎಂಜಲಂದವನಿಗೆ ಭವದ ನರಕ ತಪ್ಪದು ಕಾಣ ಸರ್ವಜ್ಞ ಅಂತ ಬರ್ಕೊಂಡು ಹೋಗ್ತಾರೆ. ಭವದ ನರಕ ತಪ್ಪದು ಕಾಣ. ಒಂದು ಸಲ ನಾವು ಗುರು ಅಂತ ಹೇಳಿ ಯಾರನ್ನಾದ್ರೂ ಸ್ವೀಕಾರ ಮಾಡಿದ್ರೆ, ಅವ್ರೇನ್ ನಮ್ಮಂಗ ಬ್ಯಾರೆ ಇಲ್ಲ ಬಿಡಪ್ಪ, ಅವರು ನಮ್ಮಂಗ ಬಟ್ಟೆ ಉಟ್ಕೋತಾರ, ಎಲ್ಲ ನಮ್ಮಂಗ ಊಟ ಮಾಡ್ತಾರ, ಎಲ್ಲ ನಮ್ಮಂಗ ಕೂತ್ಕೋತಾರ, ನಮ್ಮಂಗ ಓಡಾಡ್ತಾರ, ಏನ್ ಬ್ಯಾರೆ ಇಲ್ಲಪ್ಪ ಗುರುಗಳು, ಎಲ್ಲ ನಮ್ಮಂಗ ಮನುಷ್ಯರಂಗ ಅದಾರ. ಗುರುನ ನರನೆಂದವನಿಗೆ, ಒಂದು ಸಲ ನಾವು ಗುರು ಅಂತ ಗುರುಗಳಂತ ಸ್ವೀಕಾರ ಮಾಡಿದೇವಂದ್ರೆ ಏನಾದ್ರೂ ಏನು ಮನುಷ್ಯ ಅಂತ ಅಂದೇವಂದ್ರ. ಇನ್ನು ಎರಡನೇದು, ಗುರು ಪ್ರಸಾದವ ಎಂಜಲಂದವನಿಗೆ, ಗುರು ಪ್ರಸಾದವನ್ನ ಎಂಜಲಂದವನಿಗೆ ಮತ್ತು ಹರನ ಶಿಲೆಯನ್ನ ಮೂರ್ತಿ ಎಂದವನಿಗೆ. ಪ್ರಸಾದವನ್ನ ಕೊಟ್ಟಿರುವಂತ ಗುರುಗಳು ತಮ್ಮ ಕೈಯಿಂದ ಏನೇ ಬರಲಿ ಅದನ್ನ ನಾವೇನಾದರೂ ಎಂಜಲ ಅಂತ ಅಂದೇವಂದ್ರ. ಮತ್ತಿವತ್ತಿನ ದಿವಸ ನಾವು ಗುಡಿಯನ್ನ ಸ್ಥಾಪನೆ ಮಾಡಬೇಕಾಗ್ಯದ. ಸ್ಥಾಪನೆ ಮಾಡಿರುವಂತ ದೇವಸ್ಥಾನದೊಳಗೆ ಒಯ್ದು ಮೂರ್ತಿಯನ್ನು ಇಡಬೇಕಾಗ್ಯದ. ಎಲ್ಲ ಸ್ಥಾಪನೆಯನ್ನು ಮುಗೀತು, ಒಯ್ದು ಒಳಗಡೆ ಮೂರ್ತಿಯನ್ನು ಇಟ್ಟೆವು, ಅಭಿಷೇಕಾದಿಗಳನ್ನು ಮಾಡಿದೆವು, ಹೋಮ ಹವನಗಳ ಮುಖಾಂತರ ಮೂರ್ತಿಯನ್ನ ಭವ್ಯ ಮೆರವಣಿಗೆಯೊಂದಿಗೆ ತಂದು ದೇವಸ್ಥಾನದ ಗರ್ಭಗುಡಿಯೊಳಗಿಟ್ಟು ಅಲಂಕಾರ ಮಾಡಿ ಎಲ್ಲರ ಕೈ ಮುಗಿಯಕತ್ತೆವು. ನಮ್ಮ ಮನಸ್ಸಿನೊಳಗೆ ಯಾವ ಭಾವ ಇರ್ಬೇಕ್ರಿ? ಯಾವ ಭಾವ ಇರಬೇಕು ಅಂತಂದ್ರೆ ಸ್ವತಃ ಭಗವಂತ ಅದಾನೆ, ನಮ್ಮನ್ನೆಲ್ಲ ನೋಡ್ತಾ ಇದ್ದಾನೆ, ನಮ್ಮ ಪುಣ್ಯ ಕಾರ್ಯಗಳನ್ನ ಪಾಪ ಕಾರ್ಯಗಳನ್ನೆಲ್ಲವನ್ನು ಸಹಿತ ನಮ್ಮ ಕಣ್ಣು ತುಂಬ ತನ್ನ ಕಣ್ಣು ತುಂಬ ಏನ್ ಮಾಡ್ತಾ ಇದ್ದಾನೆ, ನಮ್ಮನ್ನೆಲ್ಲ ನೋಡ್ತಾ ಇದ್ದಾನೆ ಅನ್ನುವ ನಿಟ್ಟಿನೊಳಗಡೆ ಭಯ ಭಕ್ತಿ ಗೌರವದಿಂದ ಆ ಶಿಲೆಗೆ ಏನ್ ಮಾಡ್ಬೇಕಾಕು, ನಮಸ್ಕಾರ ಮಾಡಬೇಕು ಅಂತ ಬರ್ಕೊಂಡು ಹೋಗ್ತಾರೆ. ಅಂತ ರೇವಣ ಸಿದ್ದೇಶ್ವರರನ್ನ ಕಂಡು ಕೂಡಲೇ ಎಲ್ಲರೂ ಸಹಿತ ಸಾಷ್ಟಾಂಗ ನಮಸ್ಕಾರವನ್ನು ಹಾಕ್ತಾರೆ. ಸ್ವತಃ ನಮ್ಮನ್ನೆಲ್ಲರನ್ನ ಉದ್ಧಾರ ಮಾಡಲು ಏನು ಕೈಲಾಸದಲ್ಲಿರುವಂತ ಭಗವಂತನೇ ಭೂಮಿಗೆ ಅವತರಿಸಿ ಬಂದಿದ್ದಾನೆ.
ಬಂದಿರುವಂತ ಭಕ್ತಾದಿಗಳಿಗೆಲ್ಲ ಶಿವತತ್ವ ಉಪದೇಶವನ್ನ ಬೋಧನೆ ಮಾಡ್ತಾರೆ. ಪಂಚಾಕ್ಷರಿಯ ಮಂತ್ರವನ್ನ, ಅದರೊಳಗಿರುವಂತ ಮರ್ಮವನ್ನ ಎಲ್ಲಾ ಭಕ್ತಾದಿಗಳಿಗೆ ಅರುಹುತ್ತಾರೆ. ಲಿಂಗ ದೀಕ್ಷೆಯನ್ನ ಕೊಡುತ್ತಾರೆ. ಎಲ್ಲರನ್ನ ಈ ಭವದ ಮುಕ್ತರನ್ನಾಗಿ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿರಲಿ, ಗುರುಗಳು ದೀಕ್ಷೆ ಕೊಡಬೇಕಾಗಿತ್ತು ಅಂತಂದ್ರೆ ಕಂಬಳಿ ಹಾಸಿ ಅದರ ಮ್ಯಾಲೆ ಸಸಿ ಹೊಯ್ದು ಯಾರು ದೀಕ್ಷೆ ತಗೊಳ್ತಾ ಇರ್ತಾರ ಅವರಿಗೊಂದು ಬಿಳಿ ಶಲ್ಯ, ಏನು ಬಿಳಿ ಲುಂಗಿ ಉಡಿಸಿ ಮ್ಯಾಲೊಂದು ಬಿಳಿ ಶಲ್ಯ ಹಾಕಿ ದೇಹದ ತುಂಬ ಎಲ್ಲ ಭಸ್ಮದ ಲೇಪನವನ್ನ ಮಾಡಿ ತಂದು ಕಂಬಳಿಯ ಹಾಸಿಗೆ ಮ್ಯಾಲ ಕೂಡಿಸಿ ಯಾರು ದೀಕ್ಷೆ ಕೊಡ್ತಾ ಇರ್ತಾರೋ ಪೂಜ್ಯರು ಅವ್ರ ಎದುರುಗಡೆ ಕುಂತ್ಕೊಂಡು ಅವರ ಮಸ್ತಕದ ಮೇಲೆ ತಮ್ಮ ಹಸ್ತವನ್ನಿಟ್ಟು ಪಂಚಾಕ್ಷರಿ ಮಂತ್ರವನ್ನ ಬೋಧನೆ ಮಾಡ್ತಾರೆ. ಇದು ಒಂದು ಕಡೆ ಗುರು ದೀಕ್ಷೆ ಆದ್ರ ಒಬ್ರೊಬ್ರು ಮಹಾತ್ಮರು ಒಂದೊಂದು ತರ ದೀಕ್ಷೆಯನ್ನು ಕೊಡ್ತಾರೆ. ನೀವಿಲ್ಲೇ ಮುಗುಳುಕೋಡು ಮಟ್ಟಕ್ಕೂ ಹೋದ್ರಿ ಅಂದ್ರೆ ತಾವೆಲ್ಲರೂ ಮಹಾತ್ಮ ಯಲ್ಲಾಲಿಂಗ ಅಜ್ಜನವರನ್ನು ಅವ್ರ ಬಗ್ಗೆ ಎಲ್ಲ ನೀವು ಜೀವನ ಚರಿತ್ರೆಯನ್ನು ಕೇಳಿರಬೇಕು. ದೀಕ್ಷೆ ಅವರೆಲ್ಲರಿಗೆ ಹೆಂಗೆ ಕೊಡ್ತಿದ್ರು ಅಂತಂದ್ರೆ, ಲಿಂಗವನ್ನ ತಗೋರಪ್ಪ ಲಿಂಗ ಕಟ್ಟುವಂತ ಲಿಂಗ ಕೈಯಾಗ ಕೊಡ್ತಿರ್ಲಿಲ್ಲ. ಲಿಂಗಕಾಯಿ ಹಾಕುವಂತ ಗಡಿಗೆ ಕೈಯಾಗ ಕೊಡ್ತಿರ್ಲಿಲ್ಲ. ವಿಭೂತಿ ಪಟ್ಟ ಹಚ್ತಿರ್ಲಿಲ್ಲ, ಕೈಯಾಗ ರುದ್ರಾಕ್ಷಿ ಹಾಕ್ತಿರ್ಲಿಲ್ಲ, ಕೊರಳಾಗ ರುದ್ರಾಕ್ಷಿ ಹಾಕ್ತಿರ್ಲಿಲ್ಲ, ಹೂವಿನ ಮಾಲೆ ಹಾಕ್ತಿರ್ಲಿಲ್ಲ. ಮತ್ತೆ ಹೆಂಗ ದೀಕ್ಷೆ ಕೊಡ್ತಿದ್ರಿ? ಬಹಳ ಜನಗಳನ್ನ ತನ್ನ ಹತ್ರ ಕರ್ಕೊಂಡು ಎಲ್ಲರನ್ನ ಮುಕ್ತಿಯ ಮಾರ್ಗವನ್ನ ತೋರಿ ಎಲ್ಲರಿಗೂ ಸಹಿತ ಭಗವಂತನ ನಿಜವಾದ ಸ್ವರೂಪ ಹೆಂಗೈತೆ, ಮತ್ತೆ ಆತ ಇರುವಂತ ನಿಲುವು ಹೇಗೈತೆ, ನಿಜವಾದ ಭಕ್ತನಿಗೆ ಇರುವಂತ ಲಕ್ಷಣಗಳು ಯಾವ್ಯಾವು ಅಂತ ತೋರಿಸಿಕೊಂಡಂತ ಮಹಾತ್ಮ ನಾವು ಕಂಡಾಗ ಯಾರಾದ್ರೂ ಇದ್ರೆ ಅದು ಮುಗುಳುಕೋಡದ ಎಲ್ಲಾ ಲಿಂಗ ಅಜ್ಜ ಅನ್ನುವಂಥದ್ದು.
ದಿನನಿತ್ಯ ಭಕ್ತರ ಬಾಳಿಗೆ ಆಧಾರ ಮನೆ ತುಂಬ ಬಂಗಾರ ಗುರುವಿನ ಜಪ ಮಾಡಿ ಗುರುವೆಲ್ಲ ಕೊಟ್ಟಂತಾರ. ಜಪ ಮಾಡಿ ಗುರುವೆಲ್ಲ ಕೊಟ್ಟಂತಾರ. ದಿನನಿತ್ಯ ಭಕ್ತರ ಬಾಳಿಗೆ ಆಧಾರ ಮನೆ ತುಂಬ
ಹೇಗೆ ಎಲ್ಲಾ ಲಿಂಗ ಮಹಾತ್ಮರು ಪಾದದಿಂದ ಒದ್ದು ದೀಕ್ಷೆ ಕೊಟ್ರೆ, ರೇವಣ ಸಿದ್ದೇಶ್ವರರು ಎಲ್ಲರ ಕೊರಳೊಳಗೆ ಲಿಂಗವನ್ನ ಕಟ್ಟಿ ವಿಭೂತಿಯನ್ನ ಕೊಟ್ಟು ಭಂಡಾರವನ್ನ ಹಚ್ಚಿಕೊಳ್ಳ್ರಿ ಅಂತ ಹೇಳಿ ಭಂಡಾರವನ್ನು ಕೈಯೊಳಗಿಟ್ಟು ಎಲ್ಲರಿಗೆ ಶಿವತತ್ವದ ಉಪದೇಶವನ್ನ ಮಾಡುತ್ತಾರೆ. ಮಾಡಿ ಹಿಮಾಲಯ ಪರ್ವತದಲ್ಲಿರುವಂತ, ವಿಂಧ್ಯ ಪರ್ವತದಲ್ಲಿರುವಂತ ಅಗಸ್ತ್ಯ ಋಷಿ ಮುನಿವರ್ಯರ ಇರುವಂತ ಕುಟೀರಕ್ಕೆ ಬರ್ತಾರೆ. ರೇವಣ ಸಿದ್ದೇಶ್ವರರ ನಿತ್ಯ ಕಾಯಕ ಏನಂತಂದ್ರೆ, ಯಾರ್ಯಾರು ಎಲ್ಲೆಲ್ಲಿ ಯೋಗಿಗಳಾದರು, ಮಹಾತ್ಮರಾದರು, ಸಂತರಾದರು, ಯಾರು ಲೋಕ ಕಲ್ಯಾಣಾರ್ಥವಾಗಿ ತಮ್ಮ ಜೀವನವನ್ನ ಅರ್ಪಿಸಿಕೊಂಡಿದ್ದಾರೋ ಅವರೆಲ್ಲ ಅವರ ಹತ್ರ ಹೋಗೋದು, ಭಕ್ತಿಯ ಬೀಜವನ್ನ ಬಿತ್ತುವಂತ ಕೆಲಸ ಜಗದ್ಗುರು ರೇವಣ ಸಿದ್ದೇಶ್ವರರು ಮಾಡ್ತಾ ಇದ್ರು. ಆ ನಿಟ್ಟಿನೊಳಗಡೆ ಕೊಲ್ಲಿಪಾಕಿಯ ಸೋಮನಾಥೇಶ್ವರನ ದೇವಾಲಯದೊಳಗಿರುವಂತಹ ಭಕ್ತರನ್ನೆಲ್ಲ ಉದ್ಧಾರಗೈದು ಅವರಿಗೆ ಲಿಂಗದ ಪರಿಕಲ್ಪನೆಯನ್ನ ನೀಡಿ ಶಿವತತ್ವದ ಪಂಚಾಕ್ಷರಿಯ ಮಂತ್ರವನ್ನ ಬೋಧನೆ ಮಾಡಿ ಮುಂದೆ ಅಗಸ್ತ್ಯ ಮಹಾಮುನಿ ಋಷಿಯ ಕುಟೀರಕ್ಕೆ ಬರುತ್ತಾರೆ. ರೇವಣ ಸಿದ್ದೇಶ್ವರರು ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಅರಿತು 700 ವರ್ಷ, ಅರಿದೆ 700 ವರ್ಷ, ಒಟ್ಟು 1400 ವರ್ಷ ಭೂಮಿಯ ಮೇಲೆ ಜೀವನವನ್ನ ಮಾಡಿ ಭೂಲೋಕವನ್ನು ಸಂಚಾರ ಮಾಡಿದ್ರು ಅಂತ ಬರ್ಕೊಂಡು ಬರ್ತಾರೆ. ಆ ಪುಣ್ಯಾತ್ಮ ಹೆಂಗಿರ್ತಿದ್ದ ಅಂತಂದ್ರೆ, ಒಂದೊಂದು ಸಾರಿ ನಾವೆಲ್ಲ ನೋಡ್ಬೇಕು, ನೋಡಿದ್ರ ಸಾಕ್ಷಾತ್ ಭಗವಂತನೇ ನಮ್ಮತ್ತ ಬರ್ತಾ ಇದ್ದನು ಅನ್ನುವ ನಿಟ್ಟಿನೊಳಗಡೆ ಪ್ರಕಾಶಮಾನವಾಗಿ ಕಾಣ್ತಾ ಇದ್ದ. ಇನ್ನೊಂದ ರೀತಿ ನೋಡಿದ್ರ ಇನ್ನ ಮಾನವರು ಪಾಡ, ಮಾನವರು ಒಂದು ರೀತಿ ಸೂಕ್ಷ್ಮತೆಯಿಂದ ಇರ್ತಾರ, ಅದಕ್ಕಿಂತನೂ ಕೂಡ ಮತ್ಸರವಿರಬೇಕು ಭವ ಸಂಸಾರದಲ್ಲಿ, ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ, ಇಂತಿ ಗುಣವುಳ್ಳಾತನೇ ಅಚ್ಚ ಶರಣ ನೋಡ ಅಖಂಡೇಶ್ವರ ಅಂತ ಬರ್ಕೊಂಡು ಹೋದಂಗ ಲೋಕದ ವಿಷಯದ ವಾಸನೆಯನ್ನ ಅಳಿಸಿರುವಂತ ಮಹಾತ್ಮ ರೇವಣಸಿದ್ದೇಶ್ವರರು ಒಂದು ಬಾರಿ ಹೆಂಗಿರ್ತಿದ್ರು ಅಂತಂದ್ರೆ, ಸಣ್ಣ ಹುಡುಗರುಕಿನ ಕನಿಷ್ಠ ರೂಪದೊಳಗಡೆ.
ಏನ್ ಮಾಡ್ತಾನೀತ, ಏನ್ ಹುಚ್ಚುಚ್ಚನಂಗ ಮಾಡ್ತಾನ ಅನ್ನಬೇಕು ಎಲ್ಲರೂ ನೋಡ್ಕೊಂಡು. ಯಾರಾದ್ರೂ ನಿಂತ ಆತನನ್ನು ನೋಡ್ತಾ ಇದ್ರೆ ಹೇಗೆ ಮಾಡ್ತಾನಲ್ಲಿ, ಅವನ ವರ್ತನೆ ಹೇಗಾದಲ್ಲ ಅಂತ ಅನ್ನಬೇಕು. ಆ ನಿಟ್ಟಿನೊಳಗೆ ಒಂದು ಕಡೆ ಇದ್ರೆ ಒಂದು ಕಡೆ ಭಗವಂತನ ರೂಪದೊಳಗ ನಮ್ಮೆಲ್ಲರಿಗೆ ದರ್ಶನವನ್ನು ಇತ್ತಿದ್ರು. ಹಾಗೆ ಅಗಸ್ತ್ಯ ಮಹಾಮುನಿಗಳದ ಸಣ್ಣ ಕುಟೀರ ವಿಂಧ್ಯ ಪರ್ವತ ಹಿಮಾಲಯದೊಳಗೆ ವಾಸಿಸುವಂತ ಲೋಪಮುದ್ರಾ ಹಾಗೂ ಅಗಸ್ತ್ಯ ಅನ್ನುವಂತ ಋಷಿ ಮುನಿಯರ ಕುಟೀರಕ್ಕ ರೇವಣ ಸಿದ್ದೇಶ್ವರ ಬರ್ತಾ ಇರ್ತಾರ. ಇತ್ತ ಶಿವಜ್ಞಾನದೊಳಗ ಭಕ್ತಿ ಒಳಗ ಸದಾ ಮಗ್ನರಾಗಿರುವಂತ ಅಗಸ್ತ್ಯ ಮಹಾಮುನಿಗಳಿಗೆ ಭಗವಂತ ಬರ್ತಾ ಇದ್ದಾರೆ. ಭಗವಂತನ ತತ್ಸ್ವರೂಪಿಯಾಗಿ ಆತನ ಅಂಶದಿಂದ ಸದ್ಯೋಜಾತ ಮುಖದಿಂದ ಹುಟ್ಟಿರುವಂತಹ ಸಾಕ್ಷಾತ್ ಜಗದ್ಗುರು ರೇವಣಸಿದ್ದೇಶ್ವರರು ಇವತ್ತಿನ ದಿವಸ ನಮ್ಮ ಕುಟೀರಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿ ಆ ತಾಯಿ ಯಾರು ಅಗಸ್ತ್ಯ ಮುನಿಯ ಮಡದಿರುವಂತವಳು ಬಹಳ ಆನಂದ ಪಡ್ತಾಳ ನೋಡಿ. ಆನಂದವನ್ನು ಪಟ್ಟು ಹೋಗಿ ಒಳಗೆ ಇರುವಂತ ಅಗಸ್ತ್ಯ ಮುನಿಗಳಿಗೆ, ರೀ ದೇವ, ಇವತ್ತಿನ ದಿವಸ ನಮ್ಮ ಕುಟೀರಕ್ಕ ಆದಿ ಜಗದ್ಗುರು ರೇವಣಸಿದ್ದೇಶ್ವರ ಬರ್ತಾ ಇದ್ದಾರೆ ಅಂದ ಕೂಡಲೇ ಒಳಗಿರುವಂತ ಅಗಸ್ತ್ಯ ಮಹಾಮುನಿ ಋಷಿಗಳು ತಮ್ಮ ದೇಹದ ಮೇಲೆ ಹಾಕಿರುವಂತ ವಸ್ತ್ರವನ್ನ ಸಹಿತ ಅವರಿಗೆ ಕಬರಿರಲಿಲ್ಲ. ದೇಹದ ಮೇಲೆ ಹಾಕಿರುವಂತ ವಸ್ತ್ರದ ಪರಿವೇ ಇಲ್ಲದನೆ ನನ್ನಪ್ಪ ಬರ್ತಾ ಇದ್ದಾನಂತ ಹೇಳಿ ಓಡೋಡಿ ಹೋಗ್ತಾರ ದಾರಿ. ನಾವು ಅಪ್ಪವ್ರು ಬರಾಕತ್ತಾರ ಅಂತಂದ್ರ ದಾರಿ ಎಲ್ಲಪ್ಪ ನನಗೆ ಗೊತ್ತಾಗಲ್ಲ ಅಂತ ಫೋನ್ ಹಚ್ತಾರ. ಫೋನ್ ಹಚ್ಚಿದ್ರಂತಂದ್ರೆ ಅಪ್ಪಾರ ಹಿಂಗ ಸ್ವಲ್ಪ ಮುಂದಕ್ಕೆ ಬರ್ರಿ, ಎಡಕ್ಕೆ ತಿರುಗ್ರಿ, ಹಂಗ ಸ್ವಲ್ಪ ಮುಂದಕ್ಕೆ ಬರ್ರಿ, ಬಲಕ್ಕೆ ತಿರುಗ್ರಿ, ಹಿಂಗ ಸ್ಟೇಟ್ ಬರ್ರಿ, ಎಲ್ಲ ತಿಪ್ಪಿ ಬರ್ತದ, ತಿಪ್ಪ್ಯಾಗ ಆಯ್ಸಿ ಹಿಂಗಾಯ್ಸಿ ಹಿಂಗ ರೂಟ್ ಹೇಳ್ಬಿಡ್ತೀವಿ ನಾವು. ಮಹಾತ್ಮರನ್ನು ಕರೆಸಬೇಕಾಗಿತ್ತು ಅಂತಂದ್ರೆ, ಯಪ್ಪ ನನಗೆ ದಾರಿ ಗೊತ್ತಾಗಲ್ಲ, ಇದು ಹೆಂಗೆ ಬರ್ಬೇಕಂತಂದ್ರೆ, ಅಪ್ಪಾರ ನಿಮಗೆ ಎಲ್ಲಿ ಮಟ್ಟ ಗೊತ್ತಾಗುತ್ತೆ ಅಲ್ಲಿ ಮಟ್ಟ ಬರ್ರಿ, ಎಲ್ಲಿ ಗೊತ್ತಾಗಲ್ಲ ದೂರ ಇತ್ತಂದ್ರೆ ನಿಮಗೆ ಲೊಕೇಶನ್ ಹಾಕ್ತೀನಿ, ನಿಮ್ಗೆ ಸ್ಥಳದ ಪರಿ ಹಾಕ್ತೀನಿ, ಇಲ್ಲ ಅಂತಂದ್ರೆ ನಾನೇ ಬರ್ತೀನಿ ರೀ ಅಪ್ಪಾರ, ಬೈಕ್ ತಗೊಂಡು ಗಾಡಿ ತಗೊಂಡು ಅಂತ ಹೇಳೋದು ಕಲಿಬೇಕೆಲ್ಲರೂ ನಾವು. ಮೊಟ್ಟ ಮೊದಲನೇದಾಗಿ ಮಾಡುವಂತ ಸಂಸ್ಕಾರ ಇದು ಪುಣ್ಯಾತ್ಮರು. ನಾವೆಲ್ಲ ಏನ್ ಮಾಡಕತ್ ಬಿಟ್ಟೇವಂದ್ರ ಆಗ್ಲೇ ಹೇಳಿದ್ನಲ್ಲ, ಹಂಗ ಮಾಡೋದಲ್ಲ. ಅಪ್ಪಗಳೇನ ನಮ್ಮ ಬೀಗರ್ರ ಎಲ್ಲೋ ಇದ್ರ ಫೋನ್ ಹಚ್ಕರೆ ಬಂದು ಬಿಡ್ರಪ್ಪ. ಬೀಗರಾದ್ರೆ ಅವ್ರಿಗೆ ಹರಕತ್ತಿರ್ತದೆಯಪ್ಪ, ನಮ್ಮ ಬೀಗಪ್ಪ ನಮ್ಮ ಮದ್ವೆ ಬಂದಿದ್ದ, ನನಗೆ ಅರ್ಧ ತೊಲಿ ಬಂಗಾರ ಹಾಕ್ಯಾನ, ಒಂದು ತೊಲಿ ಬಂಗಾರ ಹಾಕ್ಯಾನ ಅಂತ ನಾವೇನೋ ಭಾವ ಬಂಧದಿಂದ ಭಾವಕ್ಕ ಅತೀತವಾಗಿರುವಂತ ಮಹಾತ್ಮರು, ಅವ್ರಿಗೆ ಯಾವುದೇ ಭಾವ ಬಂಧಗಳಿಲ್ಲ. ಯಾವ ಬಂಧಕ್ಕೆ ಸಿಲುಕಿರ್ತಾರಂತ ಗೊತ್ತಂದ್ರೆ ಮಹಾತ್ಮರು ನಿಮಗೆ ನಿಮ್ಮಲ್ಲಿರುವಂತ ಆತ್ಮದ ಭಾವಬಂಧಕ್ಕೆ ಸಿಲುಕಿ, ನಿಮ್ಮಲ್ಲಿರುವಂತ ಪ್ರೀತಿಯ ಭಾವಬಂಧಕ್ಕೆ ಸಿಲುಕಿ ಅವ್ರು ಎಷ್ಟೇ ಕಷ್ಟದಲ್ಲಿದ್ದರು ಸಹಿತ, ಎಷ್ಟೇ ಕಾರ್ಯಕ್ರಮದೊಳಗ ಬಿಜಿ ಆಗಿದ್ರು ಕೂಡ ನೀವು ಒಂದು ಫೋನ್ ಹಚ್ಚಿದ್ರೆ ನಮ್ಮ ಆತ್ಮೀಯ ಶಿಷ್ಯರಪ್ಪ ಅಂತ ಹೇಳಿ ಹಿಂದೂ ಮುಂದೆ ಯೋಚನೆ ಮಾಡ್ಲಾರ್ದೇನೆ ಅವ್ರದ್ದು ನಿಮ್ಗೆ ಇದು ಇರಲಿ, ನೆನಪಿರಲಿ, ನಾನು ಅಪ್ಪಗಳ ಜೊತೆ ಇರ್ತೀನಿ. ಊಟನೂ ಸಹಿತ ಮಾಡೋದಿಲ್ಲ ಒಂದೊಂದು ಸಮಯದಲ್ಲಿ. ಎಲ್ಲಿ ನಮ್ಮ ಭಕ್ತರು ನೊಂದ್ಕೋತಾರೇನೋ, ಹೋಗುವಂತ ಸಮಯ ಹೆಚ್ಚು ಕಮ್ಮಿ ಆದ್ರಂತೇಳಿ ಪ್ರಸಾದವನ್ನು ಸಹಿತ ಬದಿಗೊತ್ತಿ ನಿಮ್ಮ ಹತ್ರ ಬರ್ತಾ ಇರ್ತಾರೆ. ಆ ನಿಟ್ಟಿನೊಳಗಡೆ ನಾವೆಲ್ಲರೂ ಪರಮಪೂಜ್ಯರಿಗೆ ಗೌರವ ಕೊಡಬೇಕು. ಹಂಗ ಇಲ್ಲಿ ಅಗಸ್ತ್ಯ ಮುನಿ ಋಷಿಗಳು ಹೇಗೆ ಜಗದ್ಗುರು ರೇವಣ ಸಿದ್ದೇಶ್ವರರಿಗೆ ಎಷ್ಟು ಗೌರವ ಕೊಡ್ತಾರೆ, ಅದು ಯಾವ ನಿಟ್ಟಿನೊಳಗಡೆ ಅವರನ್ನು ಆಗಮನ ಮಾಡ್ಕೋತಾರೆ ಅನ್ನೋದಕ್ಕೆ ಇವತ್ತಿನ ದಿವಸ ನಾವು ಜಗದ್ಗುರು ರೇವಣ ಸಿದ್ದೇಶ್ವರ ಪುರಾಣವನ್ನು ಹಚ್ಚಿದೆ ಪುಣ್ಯಾತ್ಮ. ಜಗದ್ಗುರು ರೇವಣ ಸಿದ್ದೇಶ್ವರರು ಬರುವುದ ರೀತಿಯನ್ನ ಶಿಷ್ಯರು ಹೇಗೆ ಆಗಮನ ಮಾಡ್ಕೋತಾರೆ, ನಾವೆಲ್ಲ ಹೇಗಿದ್ದೇವೆ, ನಾವು ಹೇಗೆ ಬದಲಾಗಬೇಕಾಗ್ಯದ ಅಂತ ತಿಳ್ಕೋಬೇಕಾಗಿತ್ತು ಅಂತಂದ್ರೆ ನೀವೆಲ್ಲರೂ ಶ್ರದ್ಧೆ ಇಟ್ಟು ಪುರಾಣ ಕೇಳಿದ್ರೆ ಅಂದ್ರೆ ನಮ್ಮೆಲ್ಲರಿಗೆ ಮನ ಏನು ಅರಿವಾಗ್ತೈತೆ. ನಾವೆಲ್ಲ ಗುರುಗಳನ್ನ ಯಾವ ರೀತಿ ಸಂಸ್ಕಾರವನ್ನಾಗಿ ಮಾಡಬೇಕು, ಯಾವ ಸಂಸ್ಕಾರದೊಳಗೆ ಗುರುವಿನ ಆಗಮನ ಮಾಡ್ಕೋಬೇಕು ಅಂತ. ಅಗಸ್ತ್ಯ ಮಹಾಮುನಿಗಳು ತಮ್ಮ ವಸ್ತ್ರದ ಪರಿವೇ ಇಲ್ಲದೇನೆ ಓಡೋಡಿ ಹೋಗ್ತಾರ. ಯಪ್ಪಾ ಬಂದ್ಯಾ ಅಂತ ಹೇಳಿ ರೇವಣ ಸಿದ್ದೇಶ್ವರ ಹಂಗ ಬರ್ತಿರ್ತಾರ. ಮತ್ತು ಗುರುಗಳಿಗೆ ಹೋಗಿ ಪಾದಕ ನಮಸ್ಕಾರ ಮಾಡಂಗಿಲ್ಲ. ಎಷ್ಟು ನಯ ವಿನಯತೆಯಿಂದ ಕೂಡಿತ್ತು ಆ ಶಿಷ್ಯನ ಬುದ್ಧಿ ಅಂತಂದ್ರೆ, ಅಪ್ಪುಗಳಿನ ರೇವಣ ಸಿದ್ದೇಶ್ವರ ಅತ್ತ ಬರ್ತಾ ಇದ್ದಾರೆ. ಬರುವ ಎಮಗೆ ನೋಡಿ, ಬರುವ ದಾರಿಯನ್ನ ನೋಡಿ ಅಗಸ್ತ್ಯ ಋಷಿಗಳು ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿಂದನೇ ಜಗದ್ಗುರು ರೇವಣ ಸಿದ್ದೇಶ್ವರ ಸಾಷ್ಟಾಂಗ ನಮಸ್ಕಾರ ಹಾಕ್ತಾರೆ. ರೇವಣ ಸಿದ್ದೇಶ್ವರರು ನಸು ನಗುತ್ತಾ ಹಸನ್ಮುಖಿಯಾಗಿ ಪ್ರಸನ್ನತೆಯಿಂದ ಅಗಸ್ತ್ಯ ಮಹಾಮುನಿಗಳ ಹತ್ರ ಬಂದು ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಹೆಗಲ ಮೇಲೆ ಕೈ ಹಾಕೊಂಡು ಬಾರಪ್ಪ ಶಿಷ್ಯ ಅಂತ ಹೇಳಿ, ಬರ್ರಿ ಋಷಿವರ್ಯರ ಅಂತ ಹೇಳಿ ಗೌರವಪೂರ್ವಕವಾಗಿ ಭಾವಬಂಧದಿಂದ, ಆತ್ಮ ಬಂಧದಿಂದ ಈ ಋಷಿಮುನಿಗಳನ್ನ ರೇವಣ ಸಿದ್ದೇಶ್ವರರು ತಮ್ಮ ಭುಜದ ಮೇಲೆ, ಅಗಸ್ತ್ಯ ಮಹಾಮುನಿಗಳ ಭುಜದ ಮೇಲೆ ಹಸ್ತವನ್ನು ಹಾಕಿ ಒಳಗಡೆ ಹೋಗ್ತಾರೆ. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಅನ್ನುವ ಹಾಗೆ ಆ ಸತಿ ಏನು ಅಗಸ್ತ್ಯ ಮಹಾಮುನಿಗಳಿಗೆ ತಕ್ಕ ಸತಿಯಾಗಿ ಯಾರು ಬಂದಿದ್ರಂದ್ರೆ ಲೋಪಮುದ್ರ ಅನ್ನುವಂಥ ಹೆಣ್ಣು ಮಗಳಿದ್ದಳು, ಹೆಂಡತಿ ಇದ್ದಳು. ಆ ಹೆಂಡತಿ ಮಡದಿಯು ಸಹಿತ ಮಹಾತ್ಮರನ್ನ ಕಂಡ್ರ ಮನೆಯ ದಿವಸ, ನಿನ್ನೆಯ ದಿವಸ ನಾವು ಒಂದು ಮನೆಗೆ ಪ್ರಸಾದಕ್ಕೆ ಹೋಗಿದ್ದೆವು. ಯಾರ ಮನೆ? 2 ದಿನ ಪಾಪ ಅವರ ಪ್ರಸಾದ ಮಾಡ್ಸಕತ್ತಾರ ಮಹಾತ್ಮರು ಬಂದ್ರ. ನಮ್ಮ ಮಲ್ಲಣ್ಣ ಹೆಗ್ಗೇರಿ ಅವರು ಹಿರಿಯರು. ಎಷ್ಟೊಂದು ವಿನಯತೆ ಇರ್ಬೇಕ್ರಿ ಅವರಲ್ಲಿ.
ಆ ವಿನಯತೆ ಆ ತಾಯಿ ನಿನ್ನೆಯ ದಿವಸ ನೀವು ಎಲ್ಲರೂ ನೋಡಿದ್ರೆ ಅಡವಿಲಿಂಗ ಪರಮ ಪೂಜ್ಯರು ಬಂದಿದ್ರು. ದಿನ ಒಬ್ಬರೊಬ್ಬರು ಪರಮ ಪೂಜ್ಯರು ಕರೆಸ್ತಾ ಇದ್ದಾರೆ ಅಪ್ಪಾಜಿಯವರು. ಅಪ್ಪಾಜಿಯವರು ಬಂದಂತ ಸಂದರ್ಭದೊಳಗಡೆ ಆ ತಾಯಿಗೆ ಅವ್ರ ಮನೆಗೆ ಪ್ರಸಾದಕ್ಕೆ ಹೋಗಿದ್ದೆವು. ಪ್ರಸಾದ ಹಾಕಿದ್ರು, ಏನ್ ತಾಟ್ ಹಚ್ಚಿದ್ರು, ಪ್ರಸಾದವನ್ನು ನೀಡಿದ್ರು. ನೀಡಿದ ಮ್ಯಾಲ ಒಂದಿಷ್ಟು ಸೊಳ್ಳಿ ಕಾಟ ಈ ಕಡೆ ನಿಮಗೆ ಗೊತ್ತೈತಿ ಕವಳಿಗ. ನೀಡಿದ ಮ್ಯಾಲ ಸೊಳ್ಳಿ ಬರಕತ್ತು. ಅಪಾರ ಸೊಳ್ಳಿಗೆ ಏನ್ ಮಾಡ್ಬೇಕ್ರಿ, ಪ್ಯಾನರಿ ನಿಂತೈತಿ, ನಿಮ್ಗೆ ಸೊಳ್ಳಿ ಕಡೋದು ತೊಂದರೆ ಆಗುತ್ತೆ ಅಂತ ತಿಳ್ಕೊಂಡು ಹೇಳಿ ಅಡವಿಲಿಂಗ ಮಹಾರಾಜ ಪ್ರಸಾದ ಸ್ವೀಕಾರ ಮಾಡ್ತಾ ಇದ್ರು. ಆ ತಾಯಿ ಹೊರಗಿಂದ ಒಂದು ಹೊಸ ಟಾವೆಲ್ ತಂದು ಒಳಗಿಂದ
ಕವಿತಮ್ಮ, ಕವಿತಮ್ಮ ಹೆಸರು ಕವಿತಮ್ಮ.
ತಂದು ಆ ತಾಯಿ ಅಡವಿಲಿಂಗ ಮಹಾರಾಜರಿಗೆ ಗಾಳಿಯನ್ನು ಹಾಕತ್ತಪ್ಪ, ನಿಮ್ಗೆ ಸೊಳ್ಳಿ ಕಡಿಬಾರದು. ಎಷ್ಟೊಂದು ಆ ಸಂಪ್ರದಾಯ ಕಿರದಳ್ಳಿವರೆಗಿರುವಂತ ಪ್ರತಿಯೊಬ್ಬ ವ್ಯಕ್ತಿಗಳಲ್ಲಿ ಆದ ಅಂತಂದ್ರೆ ಅದು ನಮ್ಗೆ ನಂಬಲು ಬಹಳ ಅರ್ಹವಾಗಿರುವಂತ ವಿಷಯ. ಯಾಕಂತಂದ್ರೆ ನಾವು ಬಂದಾಗಿನಿಂದ ನೋಡ್ತಾ ಇದೀವಿ, ಎಲ್ಲರೂ ಮಹಾತ್ಮರ ಕಂಡ್ರೆ ಎಷ್ಟು ಪ್ರೀತಿ ಮಾಡ್ತಿರಲ್ಲ. ಅಲ್ಲಿ ನೋಡಿದೆ ನಾವು ಮನ್ಯಾಗ ಅಪ್ಪಗಳು ಬರ್ತಾ ಇದ್ರು ಅಂತಂದ್ರೆ ಎಲ್ಲರೂ ಹೋಗಿ ಕರ್ಕೊಂಡು ಆಗಮನ ಮಾಡ್ಕೊಂಡು, ಇದೆಲ್ಲರಲ್ಲಿ ಇರುವಂತ ಸಂಸ್ಕೃತಿ ಅನ್ನೋದು. ಹಾಗೆ ಇನ್ನೊಬ್ರು ಕೆಲವೊಬ್ಬರ ಕಡೆ ಇರ್ತಿರ್ತಾರೆ, ನೋಡ್ಬೇಕು. ನೀವೆಲ್ಲ ನಮ್ಮ ಕಡೆ ನಮ್ಮ ತಾಯಿಂದ್ರಗಳ ಕಡೆ ಬರಬೇಕು. ನೀವೆಲ್ಲ ಹೆಂಗ ಮಾಡ್ತಿರ್ತೀರಿ ಗೊತ್ತದ ನೀವು. ಸುಮ್ಮನೆ ಒಂದು ಸಂದರ್ಭ ಹೇಳ್ತೇನೆ. ಹೊಸ್ತಾಗಿ ಮದುವೆ ಆಗಿತ್ತು, ನಿಮ್ಮ ಕಡೆ ಬರ್ಬೇಕ, ಇಲ್ಲ ಅಂದ್ರೆ ನೀವು ಸಿಟಿಗೆ ಇರ್ತೀರಿ. ಮತ್ತೆ ಏನು ಬರೀ ರೇವಣ ಸಿದ್ದಪ್ಪನ ಹೇಳ್ಕೊತ ಹೊಂಟು ಬಿಟ್ಟಾನಲ್ಲ, ನಮ್ದೇ ಹೇಳ್ತಾರಂದ್ರೆ ಅದೇನು ಹೇಳಲಾಗಿರಂತೆ. ಹೊಸ್ತಾಗಿ ಮದುವೆ ಆಗಿತ್ತು. ಮದುವೆ ಅಂದ್ರೆ ಹೊಸ್ತಾಗಿ ಆಗುತ್ತಲ್ಲ, ಒಂದೇ ಸಾರಿ ಆಗುತ್ತೆ, ಮತ್ತೆ ಎರಡೆರಡು ಆಗ್ತಾವ, ಆಗನು ಆಗ್ತಾವ ಒಳಗೊಂದು. ಮದುವೆ ಆಗಿತ್ತು. ಆದ ಮ್ಯಾಲ ತಾಯಿ ಮತ್ತು ತಂದೆ ಇಬ್ಬರು ಏನ್ ಮಾಡಿದ್ರು, ಹೆಣ್ಣನ್ನು ನೋಡಿ ಮಗನಿಗೆ ತಂದು ವಿಜೃಂಭಣೆಯಿಂದ ಬಂದು ಬಳಗೆಲ್ಲ ಸೇರ್ಕೊಂಡು ಅಕ್ಷತೆಯನ್ನು ಹಾಕಿದ್ರು. ಮದುವೆ ಮಾಡಿ ಕರ್ಕೊಂಡು ಬಂದು ಮನೆಯೊಳಗ ನಡೆಯಕ್ಕೆ ಬಂದಿದ್ದಳು ಸಸಿ. ನಡೆಯುವಂಥ ಸಂದರ್ಭದೊಳಗಡೆ ಏನ್ ಮಾಡೋದು, ಸ್ವಲ್ಪ ಹೊಸ್ತಾಗಿರ್ತ ಹೆಣ್ಮಕ್ಳು ಎಲ್ಲ ಸರಿಯಾಗಿ ಹೊಂದ್ಕೊಂಡು ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಪ್ರಾರಂಭದಲ್ಲಿ ಕಷ್ಟ ಆಗ್ತದೆ. ಕಷ್ಟ ಆದ ಮ್ಯಾಲ ಆ ತಾಯಿ ತಂದೆ ತಾಯಿ ಯೋಚನೆ, ತಂದೆ ಊಟ ಮಾಡ್ತಿದ್ದ ಹೊರಗೆ ಹೋಗ್ತಾ ಇದ್ದ. ತಾಯಿ ಅಂದು, ಯಾಕ ಸ್ವಲ್ಪ ನನ್ನ ಮಗ ಸಸಿ ಹೊಂದಾಣಿಕಿದ್ದಂಗಿಲ್ಲ. ನಿಮ್ಮ ಮನೆ ಒಳಗೆ ಆಗ್ತಿರ್ತಾವಿಲ್ಲ ಇಂಥ ಸಮಸ್ಯೆಗಳು, ಎಲ್ಲರ ಮನೆಗೆ ಇದ್ದಿದ್ದೆ. ಮಗ ಮತ್ತು ಸಸಿ ಸ್ವಲ್ಪ ಯಾಕೋ ಹೊಂದಾಣಿಕೆ ಇದ್ದಂಗಿಲ್ಲ.
ಅತ್ತೆ ಏನ್ ಮಾಡಲ್ಲ ಅಂತಂದ್ರೆ, ನೋಡವ ನನ್ನ ಮಗ ಒಂದ್ ಸ್ವಲ್ಪ ಎಟ್ಟೆ ಅದಾನ, ನೀನೇ ಒಂದ್ ಸ್ವಲ್ಪ ಸಂಭಾಳಿಸ್ಕೊಂಡು ಹೋಗ್ಬೇಕು ಅಂತ ಅತ್ತೆ ಏನ್ ಮಾಡೋದು ಸೊಸಿ ಹೇಳಿದಳು. ಸೊಸಿ ಇಲ್ರಿ ಅತ್ತಿ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀನಿ, ಮತ್ತು ಹೊಸದಾಗಿ ಬಂದಾಗ ಕೇಳಬೇಕಲ್ಲ, ನೀವು ಹೆಂಗೆ ಹೇಳ್ತೀರಲ್ಲ ಹಂಗೆ ಕೇಳ್ತೀನಿ ಅಂತ ಸೊಸಿ ಅಂತ. ಆಯ್ತವ ನೀ ಕೇಳು, ಹಂಗೆ ಮಾಡಿದಂದ್ರೆ ಭಾಳ ಚಲೋದಾಗತ್ತು ನೋಡು ಅಂತಂದು. ಆಯ್ತು ತಗೋರಿ ಅಂತ ಅನ್ನಕ್ಕಿ ಮತ್ತ ಮುಂಜಾನೆ ಎದ್ದ ಕೂಡ್ಲೇನೆ ಗಂಡನ ಕೂಡ ಜಗಳ ತೆಗಿಯಕ್ಕೆ ನಡೀತ್ರಿ. ಹಿಂಗೆ ಎಲ್ಲಿವರೆಗೂ ಒಂದು ತಿಂಗಳಾಯ್ತು. ಒಂದು ತಿಂಗಳಾದ ಮ್ಯಾಲ ಆ ಅತ್ತಿ ರೋಷ್ ಹೋಗ್ತಾಳ ಹುಡುಗನ ತಾಯಿ, ಏನು ಮಾಡಿದ್ರು ಇವ್ರು ಸರಿ ಹೋಗಲಾಗ್ಯಾರ, ಏನಾರೇ ಮಾಡಿ ಯಾರ ಪುಣ್ಯಾತ್ಮರ ಹತ್ರ ಕರ್ಕೊಂಡು ಹೋಗು, ಮಹಾತ್ಮರ ಹತ್ರ ಕರ್ಕೊಂಡು ಹೋದೆವಂತಂದ್ರೆ ಇವ್ರು ಏನಾರ ಸ್ವಲ್ಪ ಬದಲಾವಣೆ ಆಗ್ತಾರೇನು ಅಂತ ಹೇಳಿ ಕರ್ಕೊಂಡು ಹೋಗ್ತಾಳ. ಕರ್ಕೊಂಡು ಹೋದ ಮ್ಯಾಲ ಮಹಾತ್ಮರು ಹೇಳ್ತಾರ, ನೋಡಪ್ಪ ನೀ ನನಗೆ ಬೆಲೆ ಕೊಟ್ಟೆ ಅಂತಂದ್ರೆ ನಿನ್ನ ಸಂಸಾರ ಚಲೋ ಆಗ್ತದೆ, ನಿನ್ನ ಸಂಸಾರ ಚಲೋ ಆಗ್ತದೆ, ನಿನ್ನ ಮನೆತನ ಚಲೋ ಆಗ್ತದೆ, ನಿಮ್ಮ ತಂದೆ ತಾಯಿ ಎಲ್ಲ ಖುಷಿ ಖುಷಿಯಾಗಿ ಸಂತೋಷದಿಂದ ಆನಂದದಿಂದ ಕಾಲ ಕಳೀತಾರ. ಇದೊಂದು ಮಾತು ನಡೆಸ್ಕೊಡಪ್ಪ ನನಗ, ನಿಮ್ಮಪ್ಪ ಯಾವಾಗಲೂ ಮಠದೊಳಗೆ ಸೇವಾ ಮಾಡ್ಯಾನ ಅಂದ ಕೂಡಲೇ ಆಯ್ತ್ರಿಯಪ್ಪ, ಯಾಕಲ್ಲಕ್ಕ ನೀವು ಹೆಂಗೆ ಹೇಳ್ತೀರಿ ನೋಡ್ರಿ ಹಂಗ ಮಾಡ್ತೀನ್ರಿ ಅಂತ ಅಂದೆ. ಮಹಾತ್ಮರ ಮಾತಿಗೆ ಬೆಲೆ ಕೊಟ್ಟ ಮ್ಯಾಲ ಮನಿ ಕರ್ಕೊಂಡು ಬರ್ತಾರೆ ಪುಣ್ಯಾತ್ಮರೇ. ಕರ್ಕೊಂಡು ಬಂದ ಮ್ಯಾಲೆ ಇವ ಒಂದು ತಿಂಗಳು 2 ತಿಂಗಳು ಏನ್ ಮಾಡಿದಂದ್ರೆ ಯಾವಾಗಲೂ ಜಗಳ ಮಾಡಿದ ಆಕಿನ ಜೊತೆ. ಸ್ವಲ್ಪ ಕೇಳ್ರಿ, ಯಾವಾಗಲೂ ಬರೇ ಜಗಳ ಮಾಡ್ತಿದ್ದೆ. ಹೆಂಗ್ ಜಗಳ ಮಾಡ್ತಿದ್ನ ಅಂತಂದ್ರೆ, ಹೆಂಡತಿ ಏನ್ರ ತಂದು ಊಟಕ್ಕೆ ಹಾಕಿದ್ಲ ಅಂತಂದ್ರೆ ನನಗಿದು ಬೇಡ, ನನಗದು ಬೇಡ, ರೊಟ್ಟಿ ತಂದಲ್ಲ ಅಂತಲ್ಲ ಚಪಾತಿ ತೊಂಬ ನಾವ, ಚಪಾತಿ ತಂದು ಹಾಕಿದಳು ಅಂತಂದ್ರೆ ಅನ್ನ ತಗೊಂಡು ಬಾ ನಾವ, ಅನ್ನ ತಂದು ಹಾಕಿದ್ಲು ಅಂತಂದ್ರೆ ಉಪ್ಪಿನಕಾಯಿ ಆದಾವಿಲ್ಲ, ಹಿಂಡಿ ಆದಿಲ್ಲ, ಮೊಸರು ಆದಿಲ್ಲ, ಹಿಂಗೆಲ್ಲ ಒಂದೊಂದೊಂದೊಂದು ಕೇಳವ. ದಿನ ಬರೇ ಜಗಳ ಮಾಡ್ಕೋತ ಬಂದು ಬಿಟ್ಟಿದ್ದ. ಜಗಳ ಮಾಡ್ಕೋತ ಬಂದ ಕೂಡ್ಲೇನೆ ಸಾಕಾಗಿ ಹೋಗಿತ್ತು. ಒಂದು ದಿನ ಏನ್ ಮಾಡ್ಬಿಟ್ಲ ಅಂದ್ರ, ಆ ತಾಯಿ ಏನ್ ಮಹಾತ್ಮರು ಹೇಳಿದ್ರಲ್ಲ, ಗಂಡಿನ ಮ್ಯಾಲಿತ್ತ ನಾನು ಹೊಂದಾಣಿಕೆ ಆಗಿ ಹೋಗಬೇಕು ಅಂತ ವಿಚಾರ ಮಾಡೋದು. ವಿಚಾರ ಮಾಡೋದ ಮ್ಯಾಲ ನಿಮಗೆ ಹೇಳ್ತೀನಿ ರೀ, ಆ ಹೆಣ್ಮಗಳು ಏನ್ ಮಾಡಲ್ಲ ಅಂದ್ರೆ, ಹೆಂಡತಿ ಇವತ್ತಿನಿಂದ ನನ್ನ ಗಂಡಗೆ ಚಲೋ ನೋಡ್ಕೋಬೇಕಂತ ಮನ್ಸಿಗೆ ಬಂತಾವ. ಮಹಾತ್ಮರು ಹೇಳಿದ ಮಾತೇನೋ ಪರಿವರ್ತನೆ ಆಯ್ತು ಅಂತ ಹೇಳಿ ಆ ಹೆಂಡತಿ ಏನ್ ಮಾಡಲ್ಲ ಅಂದ್ರೆ, ಇನ್ನು ಮುಂದೆ ನನ್ನ ಗಂಡಗ ಬಹಳ ಚಂದ ನೋಡ್ಕೋಬೇಕವ ಅಂತ ಹೇಳಿ ಆ ಹೆಣ್ಮಗಳು ದಿನ ಅಡಿಗೆ ಮಾಡಿ ಮಾಡಿ ಬಡಿಸ್ತಾ ಇದ್ದಳು. ಅಡಿಗೆ ಮಾಡೋದು ಸ್ವಲ್ಪ ಲೇಟ್ ಆಯ್ತು. ಹೋಗಿ ಪಕ್ಕದ ಮನ್ಯಾಗ ಏನ್ ಮಾಡಲ್ಲ ಅಂದ್ರೆ ಬಹಳ ಚಲೋ ಚಲೋ ಅಡಿಗೆ ಮಾಡಿಟ್ಟಿಲ್ಲ ಅವು.
ಇರ್ತಾವಲ್ಲ ಮಗ್ಗಲ್ಕಿನ ಮನಿ. ಮಗ್ಗಲ್ಕಿನ ಮನಿ ಯಾಕೆ ಭಾಳ ಒಂದೇ ಗೆಳತನ ಭಾರಿ ಫ್ರೆಂಡ್ಶಿಪ್ ಇತ್ತು ಅವ್ರಿಬ್ಬರದು. ಫ್ರೆಂಡ್ಶಿಪ್ದ ಗೆಳತಿ ಮನೆಗೆ ಹೋದ್ಲು. ಹಿಂಗ ಯವ್ವ ನನ್ನ ಗಂಡ ಏನು ಮಾಡ್ತೀನಿ, ನನ್ನ ಕೈ ಅಡಿಗೆನೆ ಭಾಳ ರುಚಿ ಹತ್ತಲ್ಲ, ಹಂಗ ಹಿಂಗ ಅಂತಾನ, ಏನು ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಆಕಿ ಏನು ಮಾಡಲ್ಲ ಅಂತಂದ್ರೆ ತನ್ನೆಲ್ಲ ರೋದನೆಯನ್ನ ಗಂಡನ ಮುಂದೆ ಏನು ತನ್ನ ಗೆಳತಿ ಮುಂದೆ ತೋಡ್ಕೊಂಡು ಏನು ಮಾಡಬೇಡ, ಹಿಂಗೆ ಹೇಳ್ದಂಗೆ ಮಾಡು ಅಂತ ಹೇಳಿ ಆ ಗೆಳತಿ ಏನು ಮಾಡೋದಂದ್ರೆ ಆ ಹೆಣ್ಮಗಳ ಕಿವಿ ಒಳಗೆ ಹೇಳೋದು, ಹಿಂಗೆ ಹಿಂಗೆ ಮಾಡು ಅಂತ ಹೇಳಿ. ಆಯ್ತು ಹಿಂಗೆ ಮಾಡ್ತೀನಿ ಅಂತೇಳಿ ಈ ಹೆಣ್ಮಗಳು ಬಂದು ಕೈಕಾಲು ತಕೊಂಡು ತೊಳ್ಕೊಂಡು ಸೀದಾ ಅಡಿಗೆ ಮನೆಗೆ ಹೋದ್ಲು. ಅಡಿಗೆ ಮನೆಗೆ ಹೋಗಿ ಗಂಡ ಬರ್ಲಾಕತ್ತಿದ್ದ. ಬರುದ್ರೊಳಗಡೆನೆ ಏನು ಮಣಿ ಹಾಕಿದಳು, ಆಸನ ಹಾಕಿದಳು, ತಮಗೆ ನೀರು ತುಂಬಿಟ್ಲು, ತಾಟ್ ತಗೊಂಡ್ಲು. ತಾಟಿನ ತುಂಬ ಎಲ್ಲ ಏನೇನು ಪದಾರ್ಥಗಳು, ಹೋಳಿಗೆ, ತುಪ್ಪ, ಹಾಲ, ಮೊಸರು, ಏನೇನು ಬೇಡ, ಅವ ಏನು ಬೇಡ್ತಾನಲ್ಲ ಮುಂಚಿತವಾಗಲೇ ಎಲ್ಲ ರೆಡಿ ಮಾಡಿ ಇಟ್ಟು ಬಿಟ್ಲು. ಹೋಗಿ ಆಸನ ಹಾಕಿ ಕುಂಸಿದ್ದ, ಹಿಂಗಿಟ್ಲು ತಟ್ಟಿಯನ್ನ. ಇವ ಅಂದ, ನಮಗ ಮಹಾತ್ಮರು ಹೇಳ್ಯಾರ, ಅಪ್ಪಗಳು ಹೇಳ್ಯಾರ, ಇನ್ನು ಮುಂದೆ ಎಂದೂ ಜಗಳ ಮಾಡಬಾರ್ದು, ಭಾಳ ಚಂದ ಇರ್ಬೇಕಂತ ಡಿಸೈಡ್ ಮಾಡಿದೀನಿ ನಾ ಅಂತ ಮನದೊಳಗೆ ಅಂದ್ಕೊಂಡು ಹೋಗಿ ಎರಡು ಕಾಲು ಹಾಕಿ ಚಪಗಾಲ್ ಹಾಕೊಂಡು ಊಟಕ್ಕೆ ಕುಂತು ಎರಡು ತುತ್ತು ತಗೊಂಡು ಬಾಯಾಗ ಹಾಕೊಂಡ ಆದ್ಮ್ಯಾಲ, ಆಹಾ ಏನು ಊಟ ಆದಿದು, ಇಂಥ ಊಟ ನನ್ನ ಜೀವಮಾನದಾಗೆ ಉಂಡಿಲ್ಲ, ಎಷ್ಟು ಚಂದ ಮಾಡಿಯೋ ಅಂತೇಳಿ ಕೆರಂಗ್ ಹೆಂಡತಿಗೆ ಗಲ್ಲ ಹಿಡಿದಂತ. ಹೆಂಡತಿಗೆ ಸಿಟ್ಟು ಬಂತು, ಜಾಡ್ಸ್ ಒಂದು ಕಪಾಳಿ ಕೊಟ್ಲ ಗಂಡಗೆ. ಅಲ್ಲ, ದಿನ ಜಗಳ ತೆಗಿತಿದ್ದೆ ನಾನು ನಿನ್ ಜೊತೆ, ದಿನ ಬರೇ ಕಡ್ದಾಡ್ದು ಹೊಡೆದಾಡ್ದು ಮಾಡ್ತಿದ್ದೆ, ಇವತ್ತ ಅಡಿಗೆ ಹೆಂಗೆಂಗೋ ಮಾಡಿಟ್ರು ಎಷ್ಟು ಚಂದ ಹೊಗಳಿನಲ್ಲ, ನೀ ಇದ್ರ ಚಂದ ಅದನ್ನು ಬಿಟ್ಟು ಕೆರಂಗ ಹೊಡೆದೆಲ್ಲ, ಯಾಕೆ ಹೊಡೆದಿನಿ ನನಗ ಅಂತಂದ. ನಿನಗೆ ಹೊಡಿಲಾರ್ದೆ ಮತ್ತೇನ್ ಮಾಡೋಕಿನಾಕ ಬರೀ ಕೈಲೇ ಹೊಡೆದಿನಿ, ಒಳಗೊಂದು ಬೆಳ್ಳುಳ್ಳಿ ಅದ ತಂದು ಬಾರಿಸ್ತೀನಿ ನೋಡಿ ಏನ್ರಿ ಅಂತಂದು. ಯಾಕ ಅಂತ ಕೇಳ್ದ. ಏನಂದಿನ ಅಂತದ್ ಅನಬಾರ್ದು ಅಂತಂದು. ಅಲ್ಲ, ದಿನ ನಿನಗೆ ಏನು ಬೇಕು ಬೇಡ ಅಂತ ತಿಳ್ಕೊಂಡು ಹೇಳಿ ನಿಮ್ಮ ಮೌನ ಹತ್ರ ಕೇಳಿ ಚಲೋ ಚಲೋ ಅಡಿಗೆ ಮಾಡಿ ತಂದು ನಿನ್ನ ಮುಂದಿಟ್ರೆ ಸಹಿ ಹತ್ತಲಿಲ್ಲ, ಇವತ್ತು ಮಗ್ಳಿಕೆ ನಾಕಿನ ಮನ್ಯಾಗ ಹೋಗಿ ತಂದು ಹೋಳಿಗೆ ಕೊಟ್ಟಿನಿ, ಇದು ಸಹಿ ಹತ್ತದಲ್ಲ ನಿನಗಂತಂದ್ಲಕ್ಕಿ. ದುರ್ದೈವಕ್ಕೆ ಹೆಂಗಾಗುತ್ತೆ ಗೊತ್ತಾ? ಹಣೆ ಬರ ಹಿಂಗಾಗ್ತಿರ್ತಾವ. ಆದ್ರೆ ಋಷಿ ಮುನಿಗಳ ದಾಂಪತ್ಯ ಜೀವನ ಹಂಗಿರ್ಲಿಲ್ಲ.
ಪತಿಯ ಪಾರಮ ಪ್ರಕೃತಿಯ ಸಂಪದ ಪ್ರತಿಯ ದೇವರಮ್ಮ ಪತಿಪಾದೋದಕ ಅಮೃತವನ್ನು ಪ್ರೀತಿಯ ಕುಡಿಯಮ್ಮ. ಗುರುವಿನ ಮರಿಬೇಡ, ನಿನ್ನ ಪೂಜೆಯ ಬಿಡಬೇಡ.